ಎಸ್ ಪಿ ಅವರ ಆದೇಶದಂತೆ ನೀವು ಎಲ್ಲಾ ಹಿಂದೂ ಕಾರ್ಯಕರ್ತರ ಮನೆಗೆ ಹೋಗ್ತಿದ್ರಿ. ಯಾರು ಮುಸಲ್ಮಾನ ಕಾರ್ಯಕರ್ತರ ಮನೆಗೆ ಹೋಗ್ತೀರಿ ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ರೌಡಿ ಲಿಸ್ಟ್ ನೋಡಿದ್ರೆ ಗೊತ್ತಾಗ್ತದೆ. ಅದರಲ್ಲಿ ಯಾರು ಏನು ಧಮಕಿ ಹಾಕುವಂತ ಯಾರಿಗಳ ಹೆಸರೇ ಇಲ್ಲ, ಯಾರು ನಾಯಕ ಯಾರಿ ನಾಯಕರ ಹೆಸರಿಲ್ಲ, ಕಾರ್ಯಕರ್ತರ ಯಾರಿಗೂ ಪರಿಚಯ ಇಲ್ಲದ ಹೆಸರು ಹಾಕಿ ಕಣ್ಣೊರೆಸುವಂತ ಕೆಲಸವನ್ನು ಇಲಾಖೆ ಮಾಡ್ತಾ ಇದೆ. ಅಕ್ಕ ಹೇಳಿದ್ರು, ಏನಾದ್ರೂ ನೀವು ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ಮನೆಯಲ್ಲಿ ಕೂರಿಸುವಂತ ಕೆಲಸ ಮಾಡಿದ್ರೆ ಆ ಯುವಕ ಮನೆಯಲ್ಲಿ ಕೂತ್ಕೊಳ್ಬಹುದು, ಮನೆಯ ತಾಯಂದಿರು ಸ್ಟೇಷನ್ಗೆ ಬರುವಂತ ಕೆಲಸವನ್ನು ನೀವು ಮಾಡಿಸ್ತೀರಿ. ಮೊನ್ನೆ ಎಸ್ ಪಿ ಅವ್ರು ಮಾತಾಡಿದಾಗ ನಾನು ಮಾತಾಡಿದಾಗ ಹೇಳಿದ್ರಂತೆ, ಮೊನ್ನೆ ಮತ್ತೆ ಸ್ಟೇಟ್ಮೆಂಟ್ ಕೊಟ್ರು, ಯಾರೆಲ್ಲ ಸ್ಟೇಷನ್ಗೆ ಬರ್ತೀರಾ ಅವ್ರ ಮೇಲೆಲ್ಲ ಕೇಸ್ ಮಾಡ್ತೇನೆ ಅಂತ ಹೇಳಿ.
ಎಫ್ ಮಾರ್ಟಿಸ್ ಬಿಡ್ತೀವಿ ಗೊತ್ತಾ?
ಹಾಗಾದ್ರೆ ನೀವು ಅಪರಾಧ ಮುಕ್ತ ಜಿಲ್ಲೆಯನ್ನಾಗಿ ಮಾಡ್ತೀರಾ, ಅಪರಾಧಿಗಳು ಜಾಸ್ತಿ ಆಗುವಂತ ಜಿಲ್ಲೆಯನ್ನು ನೀವು ಆಗಿ ಮಾಡ್ತೀರಾ ಅಂತ ಹೇಳಿ ಎಸ್ ಪಿ ಅವ್ರದ್ದು ಕೇಳಿ ಬಯಸ್ತೇನೆ ನಾನು.
ಈ ಉಂಟು ರೌಡಿ ಶೀಟ್.
ನಿಮಗೆ ನಮ್ಮ ಕಾರ್ಯಕರ್ತರು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಬೇಕು ಅಂತಾದ್ರೆ ರಾತ್ರಿ ಎರಡು ಗಂಟೆಗೆ ನೀವು ಮನೆಗೆ ಬಂದ್ರೆ ಆಗ್ಲಿಕ್ಕಿಲ್ಲ. ನೀವು ನಿಮ್ಮ ಯೂನಿಫಾರ್ಮ್ ಅನ್ನು ಎಸ್ ಪಿ ಆರ್ ನಿಮ್ಗೆ ಕೇಳ್ಕೊಳ್ತಿದ್ದಾನೆ, ನಿಮ್ಮ ಯೂನಿಫಾರ್ಮ್ ಅನ್ನು ಕಳಿಸಿ ಬೆಳಿಗ್ಗೆ ಆರು ಗಂಟೆಗೆ ನಡೆಯುವಂತ ಶಾಖೆಗೆ ಹೋಗಿ ನೀವು. ಅವಾಗ ನಮ್ಮ ಸ್ವಯಂ ಸೇವಕರು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತದೆ. ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಸಂಜೆ ಆರರಿಂದ ಏಳು ಗಂಟೆ ಗಂಟೆ ಮಾಡುವ ಸತ್ಸಂಗಕ್ಕೆ ಹೋಗಿ, ಅವಾಗ ನಮ್ಮ ಕಾರ್ಯಕರ್ತರು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತದೆ ನಿಮಗೆ. ಅವಾಗ ನೀವು ಹೋಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನೀವು ಕ್ರಿಶ್ಚಿಯಾನಿಟಿಯನ್ನು ನಂಬುವವರು. ಆ ಕಾರಣ ಸತ್ಸಂಗಕ್ಕೆ ನೀವು ಹೋಗಿರ್ಲಿಕ್ಕಿಲ್ಲ. ದೂರದಿಂದ ನೋಡಿ, ನೀವು ದೂರದಿಂದ ನಿಂತು ನೋಡಿ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಏನ್ ಮಾಡ್ತಾರೆ ಅಂತ ಹೇಳಿ. ನೀವು ಎರಡು ಗಂಟೆಗೆ ಅವ್ರ ಮನೆಗೆ ಹೋದ್ರೆ ಏನ್ ಮಾಡ್ತಾರೆ ಅಂತ ಗೊತ್ತಾಗ್ಲಿಕ್ಕಿಲ್ಲ. ನಿನ್ನೆ ಕೇಳಿದಾಗ ಹೇಳಿದ್ರಂತೆ ಎಸ್ ಪಿ ಅವರು, ಬಕ್ರೀದ್ ತನಕ ಎಲ್ಲ ಮನೆಗೆ ಹೋಗ್ತೇವೆ ಅಂತ ಹೇಳಿ. ಬಕ್ರೀದ್ ತನಕ ನಮ್ಮ ಕಾರ್ಯಕರ್ತರ ಮನೆಗೆ ಹೋದ್ರೆ ನಿಮಗೆ ಸಾಧ್ಯ ಆಗ್ಲಿಕ್ಕಿಲ್ಲ. ಗೋಹನ್ ಮನೆಗೆ ಹೋಗಿ ತಾಕತ್ತಿದ್ರೆ ನಿಮಗೆ ಆ ತಾಕತ್ ನಿಮಗಿಲ್ಲ, ಆ ತಾಕತ್ ನಿಮಗಿಲ್ಲ, ಆ ಮೀಟರ್ ನಿಮಗಿಲ್ಲ. ಆ ಗೋಹನ್ ಮನೆಗೆ ಹೋದ್ರೆ ಅವರ ಹೆಂಗಸರು ತಲವಾರು ಹಿಡಿತಾರೆ, ಅವರ ಹೆಂಗಸರು ಕಲ್ಲು ಹಿಡಿತಾರೆ. ಆ ಕಾರಣದಲ್ಲಿ ಹೆದರಿ ನೀವು ಹಿಂದೂ ಕಾರ್ಯಕರ್ತರ ಮನೆಗೆ ಬರ್ತಾ ಇದ್ದೀರಿ. ನಿಮ್ಗೆ ತಾಕತ್ತೇನಾದ್ರೂ ಇದ್ರೆ ಅವರ ಮನೆಗೆ ಹೋಗಿ. ಅಂತ ತಾಕತ್ತಿಲ್ಲದ ಎಸ್ ಪಿ ಅವರು ಯಾವ ಯಾವ ಶಾಂತಿಯನ್ನು ಸ್ಥಾಪಿಸಿ ಹೊರಟಿದ್ದೀರಿ ನೀವು? ನಮ್ಮ ಕಾರ್ಯಕರ್ತರನ್ನು ನಿಲ್ಲಿಸಿ ಅವರ ಮೇಲೆ ಕೇಸ್ ಹಾಕಿ, ನೀವು ಕೇಸ್ ಹಾಕಿದ ನಂತರ ಕುಡಿದ ಕೂಡಲೇ ನಾವು ನಮ್ಮ ಹಿಂದೂ ಸಮಾಜದ ಕಾರ್ಯವನ್ನು ನಿಲ್ಲಿಸ್ತೀರಿ ಅಂತ ಭ್ರಮೆಯಲ್ಲಿದ್ರೆ ಅದನ್ನು ಬಿಟ್ಟು ಬಿಡಿ ನೀವು. ಅಂತ ಯಾವ ಭ್ರಮೆಯು ಅವು ಯಾವ ಹೆದರಿಕೆಯು ನಮಗಿಲ್ಲ. ನಾಳೆ ಕೇಸು ಸಾವಿರವಾಗ್ಲಿ, ನಾವೆಲ್ಲರೂ ಕೂಡ ಸಮಾಜದ ಕಾರ್ಯ ಮಾಡೇ ಮಾಡ್ತೇವೆ ಹೇಳಿದ್ರು ಸುಳ್ಯ ಮಂಡಲದ ಅಧ್ಯಕ್ಷರು. ನೀವೇನಾದ್ರೂ ಮತ್ತೆ ಇಂಥ ಕಾರ್ಯವನ್ನೇ ಮುಂದುವರಿಸ್ತಾ ಮುಂದುವರಿಸ್ತಾ ಹೋದ್ರೆ ಸುಳ್ಯದ ಕಾರ್ಯಕರ್ತರು ಹೇಳ್ತಾ ಹೇಳಿದ್ರು ಮುಗ್ಧರವರು. ಆದ್ರೆ ಅದೇ ಮುಗ್ಧತೆ ಅವರಿಗೆ ನೀವು ಗೂಡಲ್ಲಿ ಹಾಕಿ ಬೆಕ್ಕ ನೋಡಿದ್ರೆ ಚಿರತೆ ಆಗ್ತದಂತೆ. ಅದೇ ರೀತಿ ಸುಳ್ಯದ ಕಾರ್ಯಕರ್ತರಿಗೆ ನೀವೇನಾದ್ರೂ ರಾತ್ರಿ ಹತ್ತರಿಂದ ಎರಡು ಬೆಳಿಗ್ಗೆ ತನಕ ಟಾರ್ಚರ್ ಕೊಡ್ಲಿಕ್ಕೆ ಹೊರಟ್ರೆ ಅದ್ರ ಚಿರತೆ ಆಗ್ಬೋದು, ಸಿಂಹ ಆಗ್ಬೋದು, ಹುಲಿ ಆಗ್ಬೋದು. ಅವಾಗ ನೀವು ನಿಮ್ಮ ಸ್ಟೇಷನ್ ಅವರೇ ಅದಕ್ಕೆ ಹೊಣೆಗಾರರು. ನಾನು ಎಸ್ ಪಿ ಕೇಳಿಕ್ ಬಯಸ್ತೇನೆ, ನಿಮ್ಮ ಈ ಕಡಬ ಪೊಲೀಸ್ ಸ್ಟೇಷನ್ ನ ಪೊಲೀಸ್ ಸಿಬ್ಬಂದಿಯವರು ಯಾವ ಧೈರ್ಯದ ಮೇಲೆ ಕಳಿಸ್ತೀರಿ? ನಮ್ಮ ಕಾರ್ಯಕರ್ತರು ಒಂದಷ್ಟು ಜನ ಹೇಳ್ತಾರೆ ರೌಡಿ ಶೀಟರ್ ಅಂತೇಳಿ. ನಾನು ಕಡಬ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಸಿಬ್ಬಂದಿಯನ್ನು ಹೇಳ್ತೇನೆ, ನೀವು ಅತ್ಯಾಚಾರಿಗಳು ಅಂತೇಳಿ. ಯಾಕಂತ ಹೇಳಿದ್ರೆ ಉದಾಹರಣೆ ನಮ್ಮ ಕೈಯಲ್ಲಿದೆ. ಒಂದು ಅತ್ಯಾಚಾರ ನಡೆದಂತ ಹೆಣ್ಣು ಮಗಳಿಗೆ ನೋಟಿಸ್ ಕೊಡುವ ನೆಪದಲ್ಲಿ ಪುನಃ ಅತ್ಯಾಚಾರ ಮಾಡಿದಂತ ಇತಿಹಾಸ ಇರುವಂತದ್ದು ಈ ಕಡಬ.
ಪೊಲೀಸ್ ಸ್ಟೇಷನ್ ಪೊಲೀಸ್ ಸಿಬ್ಬಂದಿಗಳನ್ನು ನಮ್ಮ ಹೆಣ್ಣು ಮಕ್ಕಳ ಮುಂದೆ ನೀವು ಹೇಗೆ ನಿಲ್ಲಿಸ್ತೀರಿ? ನಿಮಗೆ ನಾಚಿಕೆ ಆಗ್ಬೇಕು ಎಸ್ ಪಿ ಅವರಿಗೆ, ನಾಚಿಕೆ ಆಗ್ಬೇಕು ನಿಮಗೆ. ನಿಮ್ಮಂತ ಇಂಥ ಸಿಬ್ಬಂದಿಗಳನ್ನ ರಾತ್ರಿ ಎರಡು ಗಂಟೆ ಮನೆ ಹಿಂದೂ ಮನೆಗಳಿಗೆ ಕಳಿಸ್ತೀರಿ ಅಂತಾದ್ರೆ ನಾವು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ನಿಮ್ಮ ಇಂಥ ಸಿಬ್ಬಂದಿಗಳನ್ನ ನಿಮ್ಮ ನಮ್ಮ ಮನೆ ಕಳಿಸಿದ್ರೆ ನಮ್ಮ ರಕ್ಷಣೆ ನಾವು ಮಾಡ್ತೇವೆ. ನಾವು ಎಲ್ಲವೂ ಕೂಡ ಸೌಜನ್ಯದಿಂದ ಶಾಂತಿಯಿಂದ ಶಾಂತಿಯುತದಿಂದ ನಡಿಬೇಕು. ಎಲ್ಲವನ್ನು ಕೂಡ ನಮ್ಮ ರಕ್ಷಣೆ ಸೌರಕ್ಕೆ ಪೊಲೀಸ್ ಸಿಬ್ಬಂದಿಗಳಿದ್ದಾರೆ, ಪೊಲೀಸರಿದ್ದಾರೆ, ವಿಶ್ವಾಸ ಗೌರವದಿಂದ ನಾವು ನೋಡ್ತಾ ಇದ್ದೆವು. ಆದ್ರೆ ಒಂದು ಹಂತದ ತನಕ ಮಾತ್ರ ಅದನ್ನು ಸಹಿಸಿಕೊಳ್ತೇವೆ. ಇನ್ನು ಮುಂದಕ್ಕೆ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಬರ್ಲಿ ಅದರ ಎದುರಿಸಿ ಎದುರಿಸಿ ತಯಾರು ಅಂತ ಹೇಳ್ತಾ, ಮತ್ತೆ ನಮ್ದು ಯಾವುದೋ ಕಾರ್ಯಕರ್ತರು ಧೈರ್ಯ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ. ಇಡೀ ಹಿಂದೂ ಸಮಾಜ ನಿಮ್ ಜೊತೆ ಇದೆ, ಇಡೀ ಹಿಂದೂ ಸಮಾಜ ನಿಮ್ ಜೊತೆ ಇದೆ. ಯಾವುದೇ ಬಂದ್ರು ನಾವು ಖಂಡಿತವಾಗಿ ಎದುರಿಸ್ತೇವೆ. ಇಂಥ ಸಾವಿರಾರು ಎಸ್ ಪಿ ಅವರು ನೋಡಿದ್ದೇವೆ, ಸಾವಿರಾರು ಎಸ್ ಐ ಅವರು ನೋಡಿದ್ದೇವೆ, ಸಾವಿರಾರು ಸಿಬ್ಬಂದಿಗಳನ್ನು ನೋಡಿದ್ದೇವೆ. ನಾವು ಯಾವುದಕ್ಕೂ ಕೂಡ ನಾವು ಹೆದರ್ಬೇಕಂತ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಕೂಡ ಧೈರ್ಯದಿಂದ ಎದುರಿಸೋಣ. ನಿಮ್ಗೆ ಗೊತ್ತಿದೆ, ಇನ್ನು ಮೂರು ವರ್ಷ ನೀವು ಅಧಿಕಾರದಲ್ಲಿ ಇರ್ತೀರಿ. ಎಲ್ಲ ಅಧಿಕಾರದಲ್ಲಿ ಇದ್ದ ಕೂಡಲೇ ಎಲ್ಲರೂ ಗಮನಿಸುವ ಅಂತ ಹೇಳಿ ನೀವು ಗಮನಿಸಬೇಡಿ. ಅಧಿಕಾರ ಶಾಶ್ವತ ಅಲ್ಲ. ಸಿಬ್ಬಂದಿಗಳೇ, ಪೊಲೀಸ್ ಸಿಬ್ಬಂದಿಗಳು ಹೇಳ್ತಾ ಇದ್ದೆ ನಾನು, ನಿಮಗೆ ಕೂಡ ಕಾನೂನಲ್ಲಿ ನಿಮಗೆ ಎಷ್ಟು ಅವಕಾಶ ಇದೆಯಾ ಅದಕ್ಕಿಂತ ಹೆಚ್ಚು ಅವಕಾಶ ನಮಗೆ ಕೂಡ ಇದೆ. ಸಾಮಾನ್ಯ ನಾಗರಿಕನಾಗಿ ಅಪರಾಧಗಳನ್ನು ತಡೆಯುವಂತ ಹಕ್ಕು ನನಗೂ ಇದೆ. ಸಾಮಾನ್ಯವಾಗಿ ನನಗೂ ಕೂಡ ನನಗೊಂದು ನನ್ನ ಗೌರವವನ್ನು ಕಾಪಾಡಿಕೊಳ್ಳುವಂತ ಹಕ್ಕು ಇದೆ. ಆ ಹಕ್ಕನ್ನು ನೀವು ಮೊಟಕುಗೊಳಿಸ್ತಾ ಇದ್ದೀರಿ. ರಾತ್ರಿ ಹನ್ನೆರಡು ಗಂಟೆ ಬಂದು ಹಕ್ಕನ್ನು ಮೊಟಕುಗೊಳಿಸ್ತಾ ಇದ್ದೀರಿ. ನಮ್ಮ ಮಾನವ ಹಕ್ಕುಗಳನ್ನು ಮಕ್ಕಳ ಮೊಟಕುಗೊಳಿಸ್ತಾ ಇದ್ದೀರಿ ನೀವು. ಆ ಕಾರಣಕ್ಕೆ ಸಲುವಾಗಿ ನೀವು ಯಾವುದನ್ನು ಇವತ್ತಿನಿಂದ ಎಲ್ಲವನ್ನು ಕೂಡ ನಮ್ಮ ಎಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರ್ಯಾರ ಮನೆಗೆ ಹೋಗ್ತೀರೋ ಅಲ್ಲೆಲ್ಲವೂ ನಿಲ್ಲಿಸಬೇಕು. ಯಾರೋ ಕ್ರಿಮಿನಲ್ ಇದ್ದಾರೆ ಅವ್ರಿಗೆ ನೋಟಿಸ್ ಕೊಡಿ, ಸ್ಟೇಷನ್ ಬರ್ಲಿಕ್ಕೆ ಹೇಳಿ, ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಾ ಕೈಗೊಳ್ಳಿ, ನಾವೇನು ಅಂತ ಹೇಳುದಿಲ್ಲ. ಆದ್ರೆ ಯಾವುದೋ ಒಂದು ಸಾಮಾನ್ಯ ಕಾರ್ಯಕರ್ತರ ಮನೆಗೆ ಹೋದ್ರೆ ನಾವು ಖಂಡಿತ ಸಹಿಸಿಕೊಳ್ತೇವೆ ಅಂತ ಹೇಳ್ತಾ ಪೊಲೀಸ್ ಸಿಬ್ಬಂದಿಗೆ ನಾನು ಇನ್ನೊಮ್ಮೆ ಆಗ್ರಹಪೂರ್ವಕವಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ. ನೀವು ನಮ್ ಜೊತೆ ಶಾಂತಿಯಾಗಿ ಶಾಂತಿಯುತವಾಗಿ ಸಹಬಾಳ್ವೆಯಿಂದ ಇದ್ರೆ ನಾವು ನಿಮ್ಮ ಜೊತೆ ಕೂಡ ನಿಮಗೆ ಸಹಕಾರವನ್ನು ಎಷ್ಟು ಕೊಡ್ಲಿಕ್ಕೆ ತಯಾರು. ಆದ್ರೆ ಸಂಘರ್ಷವೇ ನಿಮಗೆ ದಾರಿ ಅಂತಾದ್ರೆ ನಾವು ಕೂಡ ಅದಕ್ಕೆ ತಯಾರಿದ್ದೇವೆ. ಸಂಘರ್ಷಕ್ಕಾದ್ರೆ ಸಂಘರ್ಷ ಕೂಡ ಎಲ್ಲರಿಗೂ ಕೂಡ ವಂದಿಸ್ತಾ ನಾನು ಮಾತು ಮುಗಿಸ್ತಿದ್ದೇನೆ.